ಭೂಮಿಗೆ ಧುಮುಕುವಂತೆ ಧುಮ್ಮಿಕ್ಕಿದನು ಅಶ್ವತ್ಥಾಮ ಪಾಂಡವರ ಶಿಬಿರಕ್ಕೆ. ಆದರೆ ಪಾಂಡವರ ಬಾಳಿನ ಹಿನ್ನೆಲೆಯನ್ನು ಜಲಪಿಸುವ ದೈವೀ ಶಕ್ತಿಯ ರಸದಾಟದಲ್ಲಿ ತನ್ನ ಕಸುಬ ಕಳೆದುಕೊಳ್ಳುವನು ಆ ಅಶ್ವತ್ಥಾಮ. ಎಲ್ಲವೋ ಅಶ್ವತ್ಥಾಮ, ಇದು ಕೇವಲ ಕೌರವ ಪಾಂಡವರ ಯುದ್ಧವಲ್ಲ ಈ ಕುರುಕ್ಷೇತ್ರ. ಸಾಮ್ರಾಜ್ಯವಾದಿಗಳ ಸಂಗ್ರಾಮವಲ್ಲ ಈ ಕುರುಕ್ಷೇತ್ರ. ಈ ಕುರುಕ್ಷೇತ್ರದಲ್ಲಿ ಒಟ್ಟುಗೂಡಿದ ಮನುಷ್ಯತ್ವ ವಿಧ್ವಂಸಕ ಕೃತ್ಯಗಳನ್ನು ಮೆಟ್ಟಿ ಮನುಷ್ಯತ್ವದ ಮುಂದಣ ಮೇಲ್ಮಟ್ಟಕ್ಕೇರಿಸುವುದು ಮಾನವ ಸಮಾಜ. ಈ ಕುರುಕ್ಷೇತ್ರದೊಳಗಿಂದ ಹೊರಹೊಮ್ಮಿ ಹರಿಯುತ್ತಿರುವ ಪ್ರಭಾವಾಹಿನಿಗಳು ಮುಣಗೆದ್ದು ಮಾರ್ಪಡುವುದು ಭೂಮಂಡಲ ನವ ಸೃಷ್ಟಿಯಾಗಿ.
ಕೌರವೇಂದ್ರ, ಕೌರವೇಂದ್ರ, ನಿಷ್ಪಾಂಡವ ಪೃಥ್ವಿ, ನಿಷ್ಪಾಂಡವ ಪೃಥ್ವಿ.
ಎಲ್ಲವೋ ಅಶ್ವತ್ಥಾಮ, ಬ್ರಹ್ಮವಿದ್ಯೆಯನ್ನು ಬಲ್ಲವನಾಗಿ ಬಿಲ್ವಿದ್ಯೆಯಿಂದ ಬಿಲ್ಲಾಳುವಾಗಿ ಹರನ ವರದಾನದಿಂದ ಹುರಿಗೊಂಡ ನೀನು ಸತ್ವಶಾಲಿ, ಬ್ರಹ್ಮಕ್ಷಾತ್ರ ರಚಿತ ದ್ವಂದ್ವಮಾಲಿ. ಆದರೆ ಒಮ್ಮೆಲೆ ಹಿಂಸೆಗಿಳಿದ ನಿನ್ನ ಮನಸ್ಸಿಗೆ ಮಿಂಚಲಾರದು ಸತ್ಯ ಸತ್ಯಗಳ ತತ್ವದರ್ಶನ.
ದೇವ ಪೃಥ್ವಿ, ಎಲ್ಲಿದ್ದರೆ ನಿನ್ನ ಗರ್ಭಸ್ಥ ಪಿಂಡಕ್ಕೂ ಪ್ರಳಯ.
ಆತ್ಮದ ಪತನ. ಅಶ್ವತ್ಥಾಮನೇ, ಜನಿವಾರದಿಂದ ನಾಮಧಾರಿ ಬ್ರಾಹ್ಮಣನಾದೆಲವೋ, ಭಸ್ಮದಿಂದ ಸೋಗಿನ ಶಿವಭಕ್ತನಾದೆಲವೋ, ಸ್ವಾರ್ಥಕ್ಕೆ ಶಿವಗುಡಿಯ ಕಟ್ಟಿ.
ನಿರ್ಮಾಲ್ಯವ ಪೃಥ್ವಿ, ನಿರ್ಮಾಲ್ಯವ ಪೃಥ್ವಿ.
ಅಣ್ಣ, ಅಣ್ಣ, ಅವೇನು ಶಬ್ದಗಳು, ಅದೇನು ಮರಸಿಡಿಲಿನ ಬೆಂಗಿಡಿಗಳು! ಕೃಷ್ಣ, ಕೇಳಿಸಿದವೇ ಕರ್ಣ ಕಠೋರ ಶಬ್ದಗಳು? ಭೂಮಿಗೂ ಬಾನಕ್ಕೂ ಏಕಾಕಿ ನಿಂತಿರುವ ನೆತ್ತರಣೆಯ ಬಾಯಿಂದ ಬಿದ್ದ ಶಬ್ದಗಳು. ಅದೇನು ಯಮನ ಕೋಣದ ಕಂಠಧ್ವನಿಯೋ, ಗರಿಗೆದರಿ ಭೂಮಿಗೆ ಎರಗಿದ ಗಂಡ ಬೇರುಂಡಗಳ ಸಪ್ಪಳವೋ?
ಏನಾದರೇನು, ದಿಟತಾನೆ ಧರತಿಯ ಗಾಂಭೀರ್ಯದ ಗಂಜಿಕೆಯೇತಕ್ಕೆ? ಈ ನಶ್ವರ ವಿಶ್ವದಾಚೆಯ ಪ್ರಭಾಮಯ ಪ್ರಕಾಶ ಪ್ರದೇಶದಲ್ಲಿ ನೆಲೆಸಿರುವ ನಿತ್ಯ ವಸ್ತುವೇ ಈ ಭೂಮಿಯ ಮೇಲಣ ಎಲ್ಲ ಬದಲಾವಣೆಗಳ ಯೋಜಕನೆಂದು ತಿಳಿ.
ಅಯ್ಯೋ ಅಣ್ಣ, ನನ್ನ ಹೊಟ್ಟೆಯೊಳು ಉರಿ ಎದ್ದಿದೆ. ಗಿರ್ರನೆ ಒಣಗಿದ ನೆಗಳ ತಿರುಗಿಸುವ ಗಾಳಿಯ ಸುಳಿಯಂತಹ ಸುಳಿಯೊಳು ನನ್ನ ತನುವು ತಿರುಗುತ್ತಿರುವಂತೆ ಭಾಸವಾಗುತ್ತಿದೆ. ಅಣ್ಣ, ಅಣ್ಣ, ನಾನಾವ ಬಿರುಗಾಳಿಯ ಸುಳಿಯೊಳು ಸಿಲುಕಿರುವೆ.
ಸಹೋದರಿ, ದಿವ್ಯ ದೈತ್ಯ ಶಕ್ತಿಯ ಮಿಂಚನುಂಡವನೆದೆಯುಸುರಿನ ಸುಳಿಯೊಳು ಸಿಕ್ಕಿರುವೆ. ಸಿಡಿಲ ಸಿಟ್ಟಿನಿಂದ ಎಡೆ ಎತ್ತಿ ಮುಸುಗುಡುವ ಕಾಳ ಸರ್ಪದ ವಿಷದುಸುರಿನಲ್ಲಿ ಸಿಲುಕಿರುವೆ.
ಅಣ್ಣ, ಅಣ್ಣ, ನನ್ನ ಸರ್ವಾಂಗದೊಳು ನಡುಕು. ಆ ಆ ಕಗ್ಗತ್ತಲೆ ಕಪ್ಪು ಹೆಪ್ಪುಗಟ್ಟಿತು ಕಣ್ಣಲ್ಲಿ. ಕಾಪಾಡು, ಕಾಪಾಡು ಕೃಷ್ಣ. ಏನೊಂದು ಕಾಣದ ಕಣ್ಣಿಗೆ ಕಣ್ಬೆಳಕಾಗು. ಎದೆ ರಗುದ ಹೊರಗೆಡಹದೆ ಎದೆ ಕೊರೆವ ಶಬ್ದಗಳು ಅವೇನು ಲೋಕ ಬಾಹಿರನ ಬಾಯ್ ಬಾಯ್ಗಳು. ಅಯ್ಯೋ, ಅಯ್ಯೋ, ತಲೆಯ ಮೇಲೆ ಸುರಿಯುತ್ತಿದೆ ಸುಯ್ ಎಂದು ಕಾಲ ಕವಡೆಯ ಕಲ್ಮಳೆ, ಕಾಲ ಕವಡೆಯ ಕಲ್ಮಳೆ, ಕಾಲ ಕವಡೆಯ ಕಲ್ಮಳೆ.
ದ್ರೌಪದಿಯ ಒಡಲ ಮುತ್ತುಗಳೊಡೆದು ಪುಡಿ ಪುಡಿಯಾಗುವವು ಅಶ್ವತ್ಥಾಮನೆಂಬ ಮದ್ದಾನೆಯ ತುಳಿತದಲ್ಲಿ. ಧಣಿಯ ಋಣ ಮುಟ್ಟಿಸುವಲ್ಲಿ ಸಂತೃಪ್ತಿಯ ಶೋಧಿಸಿದನಯ್ಯೋ ಅಶ್ವತ್ಥಾಮ, ವ್ಯರ್ಥ. ಉಪಪಾಂಡವರ ಕೊಂದು ಅವನಾಗುವನು ದಿಗ್ಮೂಢಂ. ದ್ರೌಪದಿಯ ಶೋಕ ಜ್ವಾಲಾಮಯ ಹೃದಯದ ಸುರಿಗೆ ಉದುರಿ ಬೀಳುವುದು ಅಶ್ವತ್ಥಾಮನ ಹಣೆಯ ಮಣಿ. ಈ ದ್ರೌಪದಿ ಗೈವ ಧನುರ್ವೇದದ ಗಾಯನದಲ್ಲಿ ನಲಿಯುವುದು ನೆಲ ಅಶ್ವತ್ಥಾಮನ ಹಣೆಯ ರಕ್ತ ಸ್ನಾನದಲ್ಲಿ, ಅಶ್ವತ್ಥಾಮನ ಹಣೆಯ ರಕ್ತ ಸ್ನಾನದಲ್ಲಿ. ಸಂಗಮಿಸಿತು ಈ ಕಾಳರಾತ್ರಿ, ಮಕ್ಕಳೆದೆರಕುತದ ರಕ್ತರಾತ್ರಿ, ಮಕ್ಕಳೆದೆರಕುತದ ರಕ್ತರಾತ್ರಿ, ರಕ್ತರಾತ್ರಿ, ರಕ್ತರಾತ್ರಿ.
ನಿರ್ಪಾಂಡವ ಪುತ್ರಿ, ನಿರ್ಪಾಂಡವ ಪುತ್ರಿ.
ಇನ್ನು ಈ ಪೃಥ್ವಿ ನಿಷ್ಪಾಂಡವ ಪೃಥ್ವಿ. ಪವಡಿಸಿಹರು ಪಾಂಡವರು ಪ್ರಗಾಢ ನಿದ್ರೆಯೊಳೆ. ಕೆಲವು ಪಾಂಡುನಂದನರೇ, ಮೋಸವೆಂಬುದು ಎಲ್ಲಿಯವರೆಗೆ ವಿಸ್ತರಿಸಿ ನಿಲ್ಲುವುದು? ಸಾತ್ವಿಕ ಕಲೆಯ ಸೋಗಿನಲ್ಲಿ ಮೋಸದ ಮುಸಿಗತ್ತಲೊಳೆ ಮುಳುಗಿಸಿದರೆಲವೋ ಭೀಷ್ಮ ದ್ರೋಣರನ್ನು. ಕಾಣಿರೋ ಕಾಣಿರಿ, ಸೇಡೆಂಬ ಪಿಶಾಚಿ ನಿಷ್ಕರುಣಿ. ಸೇಡಿನ ಪಿಶಾಚಿ ನಿಮ್ಮ ಬೆಂಬತ್ತಿದೆ ಅಷ್ಟಪ್ರಹಾರಗಳಲ್ಲಿ ನೆತ್ತರದ ನೀರಡಿಕೆಯಲ್ಲಿ. ನಿಮ್ಮ ಐವರ ಶಿರಸ್ಸುಗಳನ್ನು ಕೊಯ್ದು ನನ್ನ ಎಡಗೈಯೊಳಗೆ ಹಿಡಿದೊಯ್ಯುವೆ. ಬಲಗೈಯಲ್ಲಿ ಖಡ್ಗವಿಡಿದ ರೌದ್ರ ರಸವೇರಿದ ಅಶ್ವತ್ಥಾಮ. ಇನ್ನು ಈ ಪೃಥ್ವಿ ನಿಪ್ಪಾಂಡವ ಪೃಥ್ವಿ, ನಿಪ್ಪಾಂಡವ ಪೃಥ್ವಿ, ನಿಪ್ಪಾಂಡವ ಪೃಥ್ವಿ.
ಕರುಣೆ ಇಲ್ಲವೇ ಕಾಲ ನಿನಗೆ? ಏನೇ ಕೊಂಡರೂ ನಿನ್ನ ಕುತ್ತಿನ ಚೀಲ ತುಂಬಲಿಲ್ಲವೇ? ಅಯ್ಯೋ, ಅಯ್ಯೋ ಅಯ್ಯೋ, ನೆತ್ತರುಳುತ್ತೀರ ನನ್ನ ಮಕ್ಕಳ ಮುಂಡಗಳು. ಅಯ್ಯೋ ನನ್ನ ಮಕ್ಕಳೇ, ಆ ಅಶ್ವತ್ಥಾಮನ ಖಡ್ಗಕ್ಕೆ ಬಲಿ ಬೀಳಲೆಂದೇ ನಿಮ್ಮನ್ನು ಹಡೆದಿದೆ. ಎಲೆಯಲವೋ ಕಠೋರ ಕಾಲನೆ, ಅತ್ತಿತ್ತಾರು ನೋಡದಂತೆ ಎತ್ತೆ ಹಿಡಿದು ನನ್ನ ಮಕ್ಕಳಿಗೊತ್ತಿದೆಯೋ ಸರ್ಪ ಚುಂಬನವ. ಇದಾವ ದೃಶ್ಯ, ಇದಾವ ದೃಶ್ಯ! ಕಾಳರಾತ್ರಿಯೊಳೆ ರಕ್ತರಾತ್ರಿ ದೃಶ್ಯ. ಓ ಎನ್ನ ಮಕ್ಕಳೇ, ಸೇಡಿನ ಕೆಚ್ಚಾನು, ಆ ಸೇಡಿನ ಸೈತಾನನನ್ನು ಬಡಿದು ಸುಡುವೆ ರುದ್ರಾಗ್ನಿ ಜ್ವಾಲೆಯಲ್ಲಿ. ಸೇಡಿನ ಕೆಚ್ಚಾನು, ಆ ಸೇಡಿನ ಸೈತಾನ ತನ್ನ ಕೆನ್ನಾಲಿಗೆಯ ಚಾಚಿ ತಪ್ಪಿತೇ ನನ್ನ ತನುಜರನು ಬಾಚಿ. ಸೇಡಿನ ಕೆಚ್ಚಾನು. ಏ ನೋಡು, ಹಲ್ಲುಗಳ ಕಿರಿಯುವೆಯ ನನ್ನ ಮಕ್ಕಳ ಕತ್ತು ಕಡೆದವನನ್ನು ಒತ್ತು. ಇನ್ನು ನಿನ್ನ ಹೆಣ ಹಾರೆಗಳಿದು ತಿನ್ನಲಿ ಹಕ್ಕು. ಆ, ಸೇಡಿನ ಕೆಚ್ಚಾನು. ಓ ಎನ್ನ ಮಕ್ಕಳೇ, ಆ ಸೇಡಿನ ಸೈತಾನನನ್ನು ಬಡಿದು ಸುಡುವೆ ರುದ್ರಾಗ್ನಿ ಜ್ವಾಲೆಯಲ್ಲಿ. ತಪ್ತಾರ್ಕ ಬಿಂಬದಿಂದೆದ್ದಿದೆ ಪ್ರಳಯ. ಕುರುಕ್ಷೇತ್ರದಲ್ಲಿ ಪ್ರಳಯ.
ಪಾಂಡವ ಶಿಬಿರದಲ್ಲಿ ಪ್ರಳಯ ಧೂತ್ಕರಿಸುತ್ತಿದೆಯೇ ಭೂಮಿಯಿಂದಲೂ ಭೂಮಿ ವ್ಯಕ್ತಿಗಳಿಂದಲೂ ಪ್ರಳಯ. ಬಾಳಿನ ಒಳಗೂ ಪ್ರಳಯ, ಬಾಳಿನ ಹೊರಗೂ ಪ್ರಳಯ. ಯಾರು? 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 ಸಿಕ್ಕನು, ಸಿಕ್ಕನು ಅಶ್ವತ್ಥಾಮ. ಓ ಪಾಂಡವರೇ, ಏಳಿ, ಎದ್ದೇಳಿ, ಈ ಅಶ್ವತ್ಥಾಮನನ್ನು ಸೇರಿ. ಓ ಅರ್ಜುನ, ಕೂರ್ಗಡೆ ಎಸೆದು ಕೊಲ್ಲು ಬಾ ಇವನನ್ನು. ಭೀಮ, ಬಲಗದೆಯಿಂದ ಬೀಸಿ ಬಡಿದಡೆಯ. ಸತ್ತನು ಅಶ್ವತ್ಥ, ಸತ್ತನು ಅಶ್ವತ್ಥಾಮ. ಸತ್ತನು ಅಶ್ವತ್ಥಾಮ. ಅದೇನು ಶಿಬಿರ? ಓ, ಪಾಂಡವ ಶಿಬಿರ. ಅದೇನು ಬಿಗುರು? ಭೀಮನೆಂಬ ಬೆದರು. ಅಯ್ಯೋ ಮಕ್ಕಳೇ, ಅದಾರ ಪಾಪಕ್ಕೆ, ಅದಾರ ಶಾಪಕ್ಕೆ ನಿಮ್ಮನ್ನು ಕಳೆದು ಚೆಲ್ಲಿದರಲ್ಲ. ನಾನಾರೆಂದು ನಾನು ಅಲ್ಲಪ್ಪ, ಅಲ್ಲ, ನಾನು ಪಂಚವಲ್ಲವೇ ಪಾಂಚಾಲಿ ನಿಮ್ಮ ತಾಯಿ. ಬನ್ನಿ ಬನ್ನಿ, ನನ್ನ ತೊಡೆಯ ಮೇಲೆ ಮಲಗಿ ನಿದ್ರಿಸಿ. ಬನ್ನಿ ಬನ್ನಿ, ಜೋಗುಳದ ಹಾಡುವೆನು. ಮಲಗು ಮಲಗು. ಯಾರಲ್ಲಿ ಯಾರಲ್ಲಿ? ಅಭಿಮನ್ಯು ಕುಮಾರ, ಅಭಿಮನ್ಯು ಕುಮಾರ, ಬಾ ಬಾ ಕುಮಾರ, ನೀನು ಬಂದೆಯಾ? ಬಾ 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 ಬಾ. ಇದೇನು ಇಷ್ಟು ಬೇಗ ಬಂದೆ? ಆ? ಆ? ನೀನು ನನ್ನ ಮಕ್ಕಳನ್ನು ಕರೆದೊಯ್ಯಲು ಬಂದೆಯಾ? ಅಯ್ಯೋ ಅಯ್ಯೋ, ಬೇಡ ಬೇಡ, ನನ್ನ ಮಕ್ಕಳನ್ನು ಕರೆದೊಯ್ಯಬೇಡ. ಬಿಡು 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 ಬಿಡು, ನನ್ನ ಮಕ್ಕಳನ್ನು ಬಿಡು ಬಿಡು. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮಕ್ಕಳನ್ನು ಕರೆದೊಯ್ಯಬೇಡ. ಅಯ್ಯೋ, ನಾ ಪಾಪಿ, ನಾ ಚಾಂಡಾಲಿ, ನಾ ದುಷ್ಕರ್ಮಿ.
ಎಲ್ಲ ಅಶ್ವತ್ಥಾಮ, ನಿನ್ನ ಪರಾಕ್ರಮವನ್ನೆಲ್ಲ ಪುಡಿ ಮಾಡಿ ಈ ಭೀಮ ಬಾಹುಗಳ ತೀರ್ಥಗಳು ನಿನಗೆ ಸಮಾಧಿ ಮಾಡದಿದ್ದರೆ ಈ ಭೀಮನ ಬಾಳ ಹಾಳು.
ಬಾ ಕಾಲರಾಹುವೇ, ಬಾ. ಬಾ ಕೇಡಿನ ಕೇತುವೇ, ಬಾ. ಎಲ್ಲವನ್ನು ನುಂಗಿ ನೀರು ಕುಡಿದ ಶನಿಯೇ ಬಾ. ಆ ಮಂಗಳದ ಮಂಗಳನೇ ಬಾ.